ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜೀವನದಲ್ಲಿ ಎಲ್ಲರೂ ಹುಡುಕೋ ಮೂರು ದೊಡ್ಡ ವಿಷಯಗಳ ಬಗ್ಗೆ ಮಾತಾಡ್ತೀವಿ: ಹಣ, ಪ್ರೀತಿ ಮತ್ತು ಯಶಸ್ಸು. ಕೇಳೋಕೆ ಸಿಂಪಲ್ ಆಗಿದ್ರೂ ಇದಕ್ಕೆ ಬೇಕಾಗೋ ಒಂದೇ ಒಂದು ಗುಟ್ಟು ಇದೆ. ಆ ಗುಟ್ಟು ಗೊತ್ತಾದ್ರೆ ನಿಮ್ಮ ಜೀವನ ಟೋಟಲ್ ಬೇರೆ ಲೆವೆಲ್ಗೆ ಹೋಗುತ್ತೆ. ವಿಡಿಯೋ ಪೂರ್ಣ ಅಂತ್ಯವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ಸ್ಪೆಷಲ್ ಟೆಕ್ನಿಕ್ ಒಂದು ಕೊಡುವೆ. ಅದನ್ನು ನೀವು ಇಂದಿನಿಂದಲೇ ಲೈಫ್ನಲ್ಲಿ ಅಪ್ಲೈ ಮಾಡಬಹುದು. ಪಾರ್ಟ್ 1: ಹಣ ಸೆಳೆಯೋ ರಹಸ್ಯ, 3 ಮಿನಿಟ್ಸ್. ಜೀವನದಲ್ಲಿ ಹಣ ಬರಬೇಕು ಅಂದ್ರೆ ಲಕ್ ಬೇಕು ಅಂತ ಹಲವರು ಯೋಚಿಸ್ತಾರೆ. ಆದ್ರೆ ಸತ್ಯ ಏನು ಗೊತ್ತಾ? ಹಣ ಸೆಳೆಯೋ ಗುಟ್ಟು ವ್ಯಾಲ್ಯೂ ಕ್ರಿಯೇಟ್ ಮಾಡೋದು. ನೀನು ಎಷ್ಟು ಬೇಗ ದುಡಿತೀಯಾ ಅಂತ ದೇಶ ಕೇಳೋದಿಲ್ಲ, ನೀನು ಎಷ್ಟು ವ್ಯಾಲ್ಯೂ ಕೊಡ್ತೀಯಾ ಅಂತ ಕೇಳುತ್ತೆ. ಎಕ್ಸಾಂಪಲ್, ಒಬ್ಬನು ದಿನಕ್ಕೆ 12 ಗಂಟೆ ಕೆಲಸ ಮಾಡ್ತಾನೆ, ಆದರೆ ಸ್ಕಿಲ್ ಇಲ್ಲ. ಇನ್ನೊಬ್ಬನು 2 ಗಂಟೆ ಕೆಲಸ ಮಾಡ್ತಾನೆ, ಬಟ್ ಸ್ಕಿಲ್ ಜಾಸ್ತಿ. ಹಣ ఎవರಿಗೆ ಬರುತ್ತೆ? ಸ್ಕಿಲ್ ಇರುವವರಿಗೆ. ಹಣ ಸೆಳೆಯೋ ಮೂರು ರೂಲ್ಸ್: ಒಂದು, ಸ್ಕಿಲ್ ಕಲಿತುಕೋ. ಎರಡು, ಅದನ್ನು ಮಾರ್ಕೆಟ್ನಲ್ಲಿ ಪೀಪಲ್ಗೆ ಬೇಕಾದ ಹಾಗಿದೆ ಯೂಸ್ ಮಾಡು. ಮೂರು, ಬಂದ ಹಣವನ್ನು ಸೇವ್, ಇನ್ವೆಸ್ಟ್ ಮಾಡು. ನೀವು ಯಾವ ಸ್ಕಿಲ್ ಕಲ್ತಾ ಇದ್ದೀರಾ? Digital marketing, editing, trading, cooking, teaching ಯಾವುದಾದರೂ ಇದ್ದರೆ ಜೀವನದಲ್ಲಿ ಹಣ ಆಟೋಮ್ಯಾಟಿಕ್ಲಿ ಬರುತ್ತೆ. ಪಾರ್ಟ್ 2: ಪ್ರೀತಿ ಸೆಳೆಯೋ ರಹಸ್ಯ, 3 ಮಿನಿಟ್ಸ್. ಪ್ರೀತಿ ಅಂದ್ರೆ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಮಾತ್ರ ಅಲ್ಲ, ಪೇರೆಂಟ್ಸ್, ಫ್ರೆಂಡ್ಸ್, ಸೊಸೈಟಿ ಎಲ್ಲರೂ ನಿಮಗೆ ಪ್ರೀತಿ ಕೊಡಬೇಕು ಅಂದ್ರೆ ಒಂದು ಮಾತ್ರ ರೂಲ್ ಇದೆ: ನೀನು ಯಾರಿಗೆ ರೆಸ್ಪೆಕ್ಟ್ ಕೊಡ್ತೀಯೋ ಆ ವ್ಯಕ್ತಿಗಳು ನಿನ್ನನ್ನು ಸಮಾಧಾನದಿಂದ ಪ್ರೀತಿಸ್ತಾರೆ. First, respect yourself. Second, respect others. And always be positive. ಒಬ್ಬ ವ್ಯಕ್ತಿ ನೆಗೆಟಿವ್ ಆಗಿರ್ತಿದ್ದರೆ, ಗಾಸಿಪ್, ಜೆಲಸಿ, ಈಗೋ, ಅವನ ಬಳಿ ಯಾರೂ ಇರೋದಿಲ್ಲ. ಆದ್ರೆ ಸ್ಮೈಲ್, ಕೈಂಡ್ನೆಸ್, ಹೆಲ್ಪಿಂಗ್ ನೇಚರ್ ಇರುವವರ ಬಳಿ ಜನ ಮ್ಯಾಗ್ನೆಟ್ ಆಗಿದೆ ಸೆಳೆಯಲ್ಪಡುತ್ತಾರೆ. ಲವ್ ಸೆಳೆಯೋ short formula: speak less, understand more. Judge ಮಾಡಬೇಡ, ಲಿಸ್ಟನ್ ಮಾಡೋ ಹ್ಯಾಬಿಟ್ ಡೆವಲಪ್ ಮಾಡ್ಕೋ. People love those who listen, not those who show attitude. Part 3: ಯಶಸ್ಸು ಸೆಳೆಯೋ ರಹಸ್ಯ, 3 ಮಿನಿಟ್ಸ್. ಸಕ್ಸೆಸ್ ಅಂದ್ರೆ ದೊಡ್ಡದಾಗಿ ಬರೋದಿಲ್ಲ. ಡೈಲಿ ಸ್ಮಾಲ್ ಹ್ಯಾಬಿಟ್ಸ್ ಇದೆಯಲ್ಲ, ಅವು ಸೇರಿ ದೊಡ್ಡ ಸಕ್ಸೆಸ್ ಆಗ್ತಾ ಬರುತ್ತೆ. ಸಕ್ಸೆಸ್ಗೆ ಮೂರು ಟಾಪ್ ರೂಲ್ಸ್: ಒಂದು, ಡಿಸಿಪ್ಲೈನ್. ಎರಡು, ಕನ್ಸಿಸ್ಟೆನ್ಸಿ. ಮೂರು, ಪೇಷನ್ಸ್. ಡಿಸಿಪ್ಲೈನ್ ಇಲ್ಲದೆ ಡ್ರೀಮ್ಸ್ ವೇಸ್ಟ್. ಕನ್ಸಿಸ್ಟೆನ್ಸಿ ಇಲ್ಲದೆ ಪ್ರೋಗ್ರೆಸ್ ಸ್ಲೋ. ಪೇಷನ್ಸ್ ಇಲ್ಲದೆ ರಿಸಲ್ಟ್ ಬರೋಲ್ಲ. ಎಕ್ಸಾಂಪಲ್, ಜಿಮ್ ಹೋಗೋರು 2 ದಿನ ಬಾಡಿ ಬಿಲ್ಡ್ ಆಗೋದಿಲ್ಲ. ಯೂಟ್ಯೂಬ್ ಚಾನೆಲ್ ಮಾಡೋರು ಒಂದು ವೀಕ್ನಲ್ಲಿ ವಿರಲ್ ಆಗೋದಿಲ್ಲ. ಸಮಯ ಬೇಕು. ಪರಿಶ್ರಮ, ಸಮಯ, ಯಶಸ್ಸು. ಸ್ಪೆಷಲ್ ಸೀಕ್ರೆಟ್ ಟೆಕ್ನಿಕ್, 1.5 ಮಿನಿಟ್ಸ್. ನಿಮ್ಮ ಕನಸನ್ನು ಬರೆಯಿರಿ. ಫೋನ್, ಡೈರಿ, ಬುಕ್ ಯಾವುದಾದರೂ ಇದ್ರೂ ಸರಿ. ಬರೆಯಿರಿ, ನಾನು ಯಾವ ಕೆಲಸ ಮಾಡಬೇಕೆ?
ನಾನು ಯಾವ ಲೈಫ್ ಬಯಸುತ್ತೇನೆ? ನಾನು ಎಷ್ಟು ಗಳಿಸಬೇಕು? ನನ್ನ ಗುರಿ ಯಾವುದು? ಪ್ರತಿದಿನ ಒಂದು ಸ್ಮಾಲ್ ಸ್ಟೆಪ್ ತೆಗೆದುಕೊಳ್ಳಿ. ಇದು ನಿಮ್ಮ ಬ್ರೈನ್ಗೆ ಕ್ಲಿಯರ್ ಡೈರೆಕ್ಷನ್ ಕೊಡುತ್ತೆ. ಡೈರೆಕ್ಷನ್ ಇರುವವರಿಗೆ ಸಕ್ಸೆಸ್ ತಪ್ಪೋದಿಲ್ಲ. ಕನ್ಕ್ಲೂಷನ್ 30 ಸೆಕೆಂಡ್ಸ್. ಹಣ ಬರಬೇಕು ಅಂದ್ರೆ ಸ್ಕಿಲ್. ಪ್ರೀತಿ ಬರಬೇಕು ಅಂದ್ರೆ ರೆಸ್ಪೆಕ್ಟ್. ಯಶಸ್ಸು ಬರಬೇಕು ಅಂದ್ರೆ ಡಿಸಿಪ್ಲೈನ್. ಈ ಮೂವರು ಒಂದಲ್ಲೊಂದು ದಿನ ನಿಮ್ಮ ಬಳಿ ಬಂದು ನಿಲ್ಲುತ್ತಾರೆ. ನಿಮ್ಮ ಲೈಫ್ ಬೆಟರ್ ಆಗಬೇಕು ಅನ್ಸಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಇನ್ನೂ ಇನ್ಸ್ಪೈರಿಂಗ್ ಆಗಿರುತ್ತೆ. ಧನ್ಯವಾದಗಳು.